ನಮಸ್ಕಾರ ಸರ್.
ಸರ್.
ಸರ್, ತಮ್ಮ ಹೆಸರು?
ವಿಶ್ವನಾಥ.
ಸರ್, ತಮ್ಮ ಹೆಸರು?
ವಿನಯ್ ಅಂತ.
ಹಾಂ, ವಿನಯ್ ಅಂತಲ್ಲ ಸರ್.
ಹೌದು.
ಈ ಸೆಣಬು ಹಾಕಿದ್ದೀರಿ, ಎಷ್ಟು ದಿವಸ ಸರ್ ಸೆಣಬು ಹಾಕಿ?
ನನಗೊಂದು ತಿಂಗಳ ಸಿಗ ಹಾಕಿ.
ಒಂದು ಮಂತ್ ಆತಲ್ಲ?
ಒಂದು ಮಂತ್ಸ್, ಒಂದು 28ರಿಂದ 30 ದಿವಸ.
ಹೆಚ್ಚು ಕಮ್ಮಿ ಇನ್ನೊಂದು 25-30 ದಿವಸಕ್ಕೆ ಹೂವು ಬಂದ್ಬಿಡ್ತದೆ ಅದು.
ಹ್ಞೂ ಸರ್, ಬರ್ತದೆ ಸರ್, ಆಗೈತಲ್ಲ ಈಗ.
ಹೌದಲ್ಲ ಸರ್?
ಹ್ಞೂ ಸರ್.
ಈ ಚೆನ್ನಾಗೈತಲ್ಲ ಸರ್ ಈಗ?
ಚೆನ್ನಾಗಿ ಸರ್.
ಸರ್ ಚೆನ್ನಾಗೈತಲ್ಲ ಸರ್?
ಹೌದು ಸರ್, ಚೆನ್ನಾಗಿದೆ. ಹೌದು ಸರ್.
ಚೆನ್ನಾಗಿ ಸರ್.
ಸರ್, ಈಗ ಒಂದು ರೌಂಡ್ ಡಾಕ್ಟರ್ ಸಾಯಿಲ್ ಕೊಟ್ಟು ಒಂದು 3 ತಿಂಗಳಾದಂಗೆ ಆತಲ್ಲ ಸರ್ ತಾವು?
ಹಾಂ, 3 ತಿಂಗಳಾಯ್ತು ಸರ್. 28ಕ್ಕೆ 3 ತಿಂಗಳಾಗತ್ತೆ ಸರ್.
ಈಗ ಎಲ್ಲ ಸರ್ಕಸ್ಗಳನ್ನು ತಾವು ಮಾಡ್ತಿದ್ರಿ ವಿಶ್ವನಾಥ್ ಸರ್, ಎಲ್ಲ ಸರ್ಕಸ್ನು ಮಾಡ್ತಿದ್ರಿ.
ಹ್ಞೂ ಸರ್.
ಏನೋ ಒಂದು ರಿಚ್ ಮೈಂಡ್ಸೆಟ್ಟಿಗೆ ಬಂದ್ರಿ ನೀವು ತಾವು.
ಹ್ಞೂ ಸರ್.
ಈಗ ಇಲ್ಲಿ ಈ ಸುಳಿ ನೋಡಿ ಸರ್,
ಇದೈತಲ್ಲ ಸರ್, ನೋಡಿ ಸರ್, ಹಾಕಿದ ಮೇಲೆ ಆಗಿರೋದು ಹೊಸದು ಸರ್ ಇದು.
ಈ 3 ತಿಂಗಳಾಗ ಗಿಡ ಹೊಸ ಬದಲಾವಣೆ ಕಾಣ್ತತ ಸರ್.
ಇದು ಕಾಣ್ತದೆ.
ವಿನಯ್ ಸರ್, ಅವತ್ತು ಸುಮಾರು 3 ತಿಂಗಳಿಂದ ನಿಮ್ಮ ತೋಟಕ್ಕೆ ಬಂದಿದ್ವಲ್ಲ ನಾವು, ನಿಮ್ಗೆ ಏನು ಅನ್ಸ್ತಾರೆ ಅವತ್ತು
ಹ್ಞೂ ಸರ್. ಅವಾಗಿಕ್ಕೂ ಇದಕ್ಕೂ ಭಾಳ ಉತ್ತಮ ಆಗಿದೆ ಸರ್ ಗಿಡ.
ಸರ್? ಈ ಬುಡ ನೋಡಿ ಸರ್, ಅಲ್ಲಿ ತೋರಿಸಿ ಸರ್.
ಹ್ಞೂ ಸರ್.
ಈಟ್ರ ಮಟ್ಟಿಗೆ ಇದ್ವೇ ಹೇಳ್ರಿ ಸರ್ ಅದು?
ಇಲ್ಲ ಸರ್, ಇಲ್ಲ ಸರ್, ಕಮ್ಮಿ ಇತ್ತು.
ಹಾಂ, ಹೌದಲ್ಲ ಸರ್?
ಹೌದು ಸರ್.
ಇದು ಆ್ಯಕ್ಚುಲಿ ವಿಶ್ವನಾಥ್ ಸರ್ ಗದ್ದೆನೆಲ್ಲ ಸರ್?
ಗದ್ದೆ ಸರ್.
ಗದ್ದೆನೆಲ್ಲ.
ಗದ್ದೆ.
ಹಾಂ ಹಾಂ. ತಾವೇನು ಕೆಲಸ ಮಾಡ್ತೀರಿ ಸರ್?
ಹಾಂ, ಅಕ್ಕಿ ವ್ಯಾಪಾರ ಸರ್, ನುಚ್ಚು ಅಕ್ಕಿ.
ನುಚ್ಚಕ್ಕಿ ವ್ಯಾಪಾರ ದಾವಣಗೆರೆಯಲ್ಲಿ, ಹೌದಲ್ಲ ಸರ್?
ದಾವಣಗೆರೆ.
ಹೋಲ್ಸೇಲ್ ವ್ಯಾಪಾರಿಗಳು ಸರ್.
ಹ್ಞೂ ಸರ್.
ತಮ್ಮದು ವ್ಯವಸಾಯ, ಬ್ರದರ್ಸ್ ಅಲ್ಲ ಸರ್?
ನಮ್ಮದು ವ್ಯವಸಾಯ ಸರ್. ಹೌದು ಸರ್.
ಹ್ಞೂ ಬ್ರೋ.
ಈಗ ಈ ಮಣ್ಣಿನ ಸುಸ್ಥಿರತೆ ಅಂತಕ್ಕಂಥದ್ದು ತಮಗೆ ಅರ್ಥ ಆಗ್ತೈತಾ ಇತ್ತೀಚೆಗೆ?
ಏಯ್, ನೀವು ಹೇಳಿದ್ಮೇಲೆ,
ಮಣ್ಣಿನ ಸುಸ್ಥಿರತೆ ಅಥವಾ ಫಲವತ್ತತೆ ಅನ್ನೋದು ಅರ್ಥ ಆಗ್ತೈತಾ ಅಂದೆ?
ಹಾಂ, ನೀವು ಹೇಳಿದ್ಮೇಲೆ ಗೊತ್ತಾಗತ್ತೆ ಸರ್.
ಅರ್ಥ ಆಯ್ತು ಸರ್, ಈಗ ಅರ್ಥ ಆಯ್ತು.
ಅರ್ಥ ಆಗ್ತೈತಾ ಸರ್?
ಆಯ್ತು ಸರ್.
ಇಲ್ಲಿ ಬೇರುಗಳ ಅಭಿವೃದ್ಧಿ ಅಂತಕ್ಕಂಥದ್ದು ಚೆನ್ನಾಗಾದರೆ, ಬೇರುಗಳ ಅಭಿವೃದ್ಧಿ ಚೆನ್ನಾಗಾದರೆ,
ಹ್ಞೂ ಸರ್. ಹ್ಞೂ ಸರ್.
ಈ ಮಣ್ಣಿನ ರಸಸಾರ ನ್ಯೂಟ್ರಲಿಗೆ ಬಂದರೆ ಅಲ್ಲಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಅವೈಲಬಲ್ ಫಾರಮಿಗೆ ಬಂದು ಬದಲಾವಣೆ ಆತು ಇಲ್ಲ ತೋಟ?
ಹ್ಞೂ ಸರ್. ಅದೇ ಇವಾಗ ಬದಲಾವಣೆ ಆಗೈತೆ ಸರ್, ಈಗ ಒಂದು
ಆಗಿದೆ ಸರ್.
ಆಗೈತಲ್ಲ ಸರ್?
3 ತಿಂಗಳಿಗೆ ಆಗೈತೆ ಸರ್.
ಭಾರಿ ಖುಷಿ ಅನ್ಸುತ್ತಲ್ಲ ಸರ್?
ಹಾಗೆ ಆಗೈತೆ.
ನಿರಂತರವಾಗಿ ನಮ್ಮ ಜೊತೆ ಸಂಪರ್ಕದಾಗಿರೋದು ತುಂಬ ಒಳ್ಳೆಯದು ಅನ್ನೋದು ನಮ್ಮ ವಿಚಾರ ಸರ್.
ಇರ್ತೀವಿ ಸರ್. ಹಾಂ.
ಹಾಂ, ಯಾಕಂದರೆ ಇದೈತಲ್ಲ ಸರ್, ಇದೇನು ಕಾಣುತ್ತಲ್ಲ ಸರ್, ಇದು ಈ ಪತ್ರ ರೀತಿ ಕಾಣುತ್ತಲ್ಲ ಸರ್, ಈ ಗ್ರೀನ್ನೆಸ್ ಹಿಂಗೆ ಕೆಳಗಂಡ್ರಿ ಸರ್ ಸ್ವಲ್ಪ ಹಿಂಗೆ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಸರ್, ಈ ಕಡೆ ಈ ಗ್ರೀನ್ನೆಸ್ ಐತಲ್ಲ ಸರ್,
ಹ್ಞೂ. ಹ್ಞೂ ಸರ್. ಹ್ಞೂ. ಹ್ಞೂ ಸರ್.
ಇದು ನೆಕ್ಸ್ಟ್ ಬರ್ತಕ್ಕಂಥ ಗರಿನೂ ಕೂಡ ಅಷ್ಟೇ ಚೆನ್ನಾಗಿ ಬರಬೇಕು.
ಹ್ಞೂ. ಇವಾಗ ಬಂದಾವೆಲ್ಲ ಹಿಂಗೆ ಅದಾವೆ ಸರ್, ಎಲ್ಲ ಗಾರಿ ನೀವು ನೋಡಿರಿ, ಹೊಸ ಗಾರಿ.
ಅಲ್ಲ, ಬರ್ತಕ್ಕಂಥ ಎಲ್ಲ ಗರಿನೂ ಕೂಡ ಈ ಥರ ಯಾವ ಬರ್ತೈತಿ ಅಂದರೆ, ಈ ಮಣ್ಣಲ್ಲಿ ಸೂಕ್ಷ್ಮಾಣು ಜೀವಿಗಳ ಅಭಿವೃದ್ಧಿ, ಎರೆಹುಳು ಅಭಿವೃದ್ಧಿ ಅಂತಕ್ಕಂಥದ್ದು, ಬೇರು ಅಭಿವೃದ್ಧಿ ಅಂತಕ್ಕಂಥದ್ದು ಎಲ್ಲದು ಬದಲಾವಣೆ ಆಗ್ತಾ ಹೋದಂಗೆ ಆಗತ್ತೆ ಸರ್.
ಹ್ಞೂ ಸರ್. ಹ್ಞೂ ಸರ್.
ಏನು ಸರ್ ವಿನಯ್ ಸರ್?
ಹೌದು ಸರ್.
ಡಾಕ್ಟರ್ ಸಾಯಿಲ್ ಬಯೋಸ್ಟಿಮ್ಯುಲೆಂಟ್ ಕೆಲಸ ಮಾಡೈತಿ ಅನ್ಸುತ್ತಾ ತಮಗೆ?
ಹಾಂ, ಆಗಿದೆ ಸರ್, ಚೆನ್ನಾಗಾಗಿದೆ.
ಆಗಿದೆಯಾ?
ಹೌದು ಸರ್.
ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ಸಮಗ್ರ ಬೆಳೆ ಪದ್ಧತಿಗೆ ಹೊರಟಿದ್ದೀರಿ ವಿಶ್ವನಾಥ್ ಸರ್.
ಹ್ಞೂ ಸರ್.
ಸಮಗ್ರ ಬೆಳೆ ಪದ್ಧತಿಗೆ ಹೊರಟಿದ್ದೀರಲ್ಲ ಸರ್?
ಹ್ಞೂ ಸರ್.
ಪಪ್ಪಾಯಿ ಮಾಡ್ಬೇಕಂತ ಹೊರಟಿದ್ದೀರಿ.
ಹ್ಞೂ, ಮಾಡೋಣ ಅಂತ ಸರ್.
ಪಪ್ಪಾಯಿ ಮಾಡೋದಕ್ಕಿಂತ ಮೊದಲು ಭೂಮಿ ತಯಾರಿ ಇನ್ನೂ ಚೆನ್ನಾಗಿ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಮಾಡೋಣ ಸರ್.
ಈಗ ಮೊದಲೆಲ್ಲ ಒಂದಿಷ್ಟು ಸ್ಪ್ರೇ ಚೆನ್ನಾಗಿ ಮಾಡ್ತಿದ್ರಿ ತಾವು, ಮಾಡ್ತಿದ್ರಿ ಹಿಂದೆಲ್ಲ ಮಾಡ್ತಿದ್ರಲ್ಲ Chemical spray ಮೊದಲು ಸರ್
ಯಾವ್ದು ಹೇಳಿ sir? Chemical sir. chemical ಮಾಡಿಲ್ಲ ಸರ್, ಯಾವಾಗೂ ಮಾಡಿಲ್ಲ ಸರ್.
ಅದು
ಗಿಡಗಳಿಗೆ
ಗಿಡಗಳು ಇಲ್ಲ ಸರ್. ಅದು ಏನು ಇದು ಮಾಡಿದ್ದು ಸರ್, ಯಾವುದದು ಆಲ್ 19 ಗೊಬ್ಬರ ಸರ್, ಆಲ್ 19
ಅದೇ ಕೋರೆ
19 ಗೊಬ್ಬರ.
ಅದೊಂದೇ ಸರ್ ಮಾಡಿ.
ಈಗ 2 ವರ್ಷದ ಗಿಡ ಅಲ್ಲ ಸರ್?
ಹ್ಞೂ, 2 ವರ್ಷ ಸರ್.
ಈಗ ಈ 2 ವರ್ಷದ ಗಿಡ ಅವತ್ತು ಹಿಂಗಿದ್ದಿಲ್ಲ, 3 ತಿಂಗಳಲ್ಲಿ ಸಾಕಷ್ಟು ಬದಲಾವಣೆ ಕಾಣ್ತತ ಇಲ್ಲ?
ಕಾಣ್ತೈತೆ ಸರ್, ಕಾಣ್ತೈತೆ ನೋಡಿ, ಇಲ್ಲ ಐತೆ ಸರ್, ನಿಮ್ಗೆ ಹೇಳಿದೆ ಸರ್.
ಕಾಣ್ತಾ ಇದೆ ಸರ್.
ನಿಮಗೆ ತೃಪ್ತಿ ಆಯ್ತಾ?
ಹ್ಞೂ ಸರ್, ತೃಪ್ತಿ ಇದೆ.
ತೃಪ್ತಿ ಐತೆ ಸರ್?
ಆಯ್ತು ಸರ್, ಆಯ್ತು ಸರ್. ನೋಡಿ ಸರ್, ಹೊಸ ಗರಿ ಇದು.
ಹಾಂ, ಅಲ್ಲ ನಿಮಗೆ ತೃಪ್ತಿ ಆದ್ರೆ ಆತ ಅಷ್ಟೇ, ಇನ್ನೇನಿಲ್ಲ.
ಇದು ಸುಳಿ ಇದ್ದಿಲ್ಲ. ಹ್ಞೂ ಸರ್. ಹ್ಞೂ ಸರ್.
ಸರಿನಾ ಸರ್?
ಸರಿ.
ಹ್ಞೂ ಸರ್, ಇಲ್ಲ ಐತೆ, ಬರ್ತೀನಿ ನೋಡಿ.
ಹಾಂ.
ನೋಡಿ, ಇದು ಹೊಸ ಗರಿನೇ ಸರ್. ಹಾಕಿ ನಿಮ್ದು ಹಾಕಿದ ಮೇಲೆ ಬಂದಿರೋ ಸರ್ ಇದು.
ಹ್ಞೂ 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 ಹ್ಞೂ
ಇದು ಹೊಸದು, 3 ತಿಂಗಳಾದ್ಮೇಲೆ ಬಂದಿರೋ ಸರ್. ಅವಾಗ ಸುಳಿ ಇತ್ತು ಅದು ಹಾಕಿದಾಗ.
ಯಾಕಂದರೆ ಸರ್ ಇಲ್ಲೂ ಕೂಡ ವಿಜ್ಞಾನ ಗಣಿತ ಅನ್ನೋದು ತಮಗೆ ಚೆನ್ನಾಗಿ ಅರ್ಥ ಆಗೈತಿ ಅಂತ ನಮಗೆ ಅನಿಸುತ್ತೆ. ಯಾಕಂದ್ರೆ ನೀವು ವ್ಯಾಪಾರಸ್ಥರಾಗಿರೋದ್ರಿಂದ ಸಾಕಷ್ಟು ಬದಲಾವಣೆ ಕಂಡ ಮೇಲೆ ಮತ್ತೆ ನಮ್ಮನ್ನು ಕರೆ ಕಳಿಸಿದಿರಲ್ಲ ಸರ್.
ಹೌದು ಸರ್.
ಸರಿ ಏನು sir?
ಹೌದು sir.
Thank you sir, thank you sir.
ಹೌದು ಸರ್.
Okay.
ಅದು ಹೊಸ.